ಕರ್ನಾ ನೀವು ಒಂದ್ ನಿಮಿಷ ಮುಗಿಸ್ತೇನೆ, ಮತ್ತೆ ಮಾತಾಡಿ.
ಸಂವಿಧಾನದ ಮೇಲೆ ಅತ್ಯಾಚಾರ ಮಾಡಿದ್ದು ಕೂಡ
ಆಯ್ತು, ನೀವು ನೀವು ನಿಮ್ಮ ವಿಚಾರ ಮಾತಾಡಿ, ನಾವು ಹೇಳಲಿಕ್ಕೆ ಅಲ್ವಾ?
ನಡೆದಿದ್ದಾನೆ.
ಹೇಳಲಿಕ್ಕೆ ಆಗಲ್ಲ. ಆಯ್ತಪ್ಪ, ನೀವು ಏನ್ ನಾನು
ಐದಾರು ತಿಂಗಳು
ನಾನೇ ಸಾಧಕ ಬಾಧಕ ಎಲ್ಲ ವಿಚಾರದಲ್ಲಿದೆ. ಸಾಧಕ ಸಾಧಕ ಬಾಧಕ ಎಲ್ಲ ವಿಚಾರದಲ್ಲಿ ನಾನು ಹೇಳಿದ್ದೇನೆ.
ನೀವೆಷ್ಟೇ ಸಮರ್ಥನೆ ಮಾಡಿದ್ರು
ಆಯ್ತು.
ಕೊಟ್ಟಿದ್ದೀರಿ ತಾವುಗಳು.
ಸಮರ್ಥ ನೋಡಿ, ನಾನು ಅದನ್ನೇ ಸ- ನಾವಿಲ್ಲ ಅಂತ ಹೇಳುದಿಲ್ಲ.
ನಾವೆಲ್ಲ ಐದಾರು ತಿಂಗಳು ಜೈಲೊಳಗಿದ್ವಿ.
ಸಾಧಕ ಬಾಧಕ ಎರಡು ಕೂಡ ಇದೆ, ಅದರ ಬಗ್ಗೆ ಚರ್ಚೆ ಮಾಡುವಂತ.
ನೀವು ಕಾಂಗ್ರೆಸ್ ಅನ್ನು ಸಮರ್ಥನೆ ಮಾಡಿದ್ರು ನಿಮ್ಮನ್ನು ಮಂತ್ರಿ ಮಾಡಲ್ಲ.
ಎಪ್ಪತ್ತೈದು
ಅಲ್ಲಲ್ಲ
ಗಾಂಧಿ ಅವರಿಂದ
ಸಮರ್ಥನೆ ಮಾಡ್ಕೊಳೋ ರೀತಿ ಅದು ಇಡೀ ಸದನಕ್ಕೆ
ದಯವಿಟ್ಟು ಮಾತಾಡಬೇಡಿ ತಾವು. ಆ ಪೀಠ ಮಾತಾಡಬಾರ್ದು.
ಅಲ್ಲ ಸಮರ್ಥನೆ ಮಾಡ್ಕೊಳ್ಳೋದು.
ಅಲ್ಲಲ್ಲ.
ತಾವು ಅಲ್ಲಿ ಬಂದು ಕೂತ್ಕೊಂಡಾಗ ಇಲ್ಲಿ ಬಂದು ಕೂತ್ಕೊಂಡಾಗ ಮಾತಾಡಿ.
ಇಲ್ಲಪ್ಪ. ಆಗಲ್ಲ, ಆಗಲ್ಲ, ನಾನು ಹೇಳಿದೆ ಅಂತ ಹೇಳಿದೆ.
ಅದು ವಾದ ವಿವಾದ ಆಗ್ತೈತೆ. ತಾವು ಆ ಸ್ಥಾನದಲ್ಲಿ ತೀರ್ಪು ಕೊಡುವಂತ
ನಿಮಗೆ ಚರ್ಚೆ ಅಲ್ಲ,
ಅಧ್ಯಕ್ಷರಿಗೆ ಇದೇ ರೀತಿ
ಇಡೀ ದೇಶನೇ ಜೈಲು ಮಾಡಿದ್ರು.
ಅಲ್ಲಿಂದ ತಾವು ಆ ತರ ಹೇಳ್ಬಾರ್ದು.
ನಾನು ಅದಕ್ಕೆ ಹೇಳಿದ್ದೇನೆ, ಇದರಲ್ಲಿ ಸಾಧಕ ಬಾಧಕ ಎರಡು ಕೂಡ ಇದೆ ಅಂತ ಹೇಳುವಂತ ವಿಚಾರ.
ಇಡೀ ದೇಶನೇ ಜೈಲು ಮಾಡಿದ್ರು. ತಮಗೇನು ಆಗದೆ ಇರ್ಬೋದು.
ಮುಂದೆ ಸದನ ಮಾಡಿ.
ಸಾಮಾನ್ಯ ಜನಕ್ಕೆ ಇವತ್ತು ಕಿರುಕುಳ ಆಗಿದೆ.
ಅದ್ ನೋಡಿ,
ಎಳ್ಕೊಂಡು ಹೋಗಿ ಎಳ್ಕೊಂಡು ಹೋಗಿ ಫ್ಯಾಮಿಲಿ ಪ್ಲಾನಿಂಗ್ ಮಾಡಿಸಿದ್ರು, ಅತ್ಯಾಚಾರ ಮಾಡಿದ್ರು,
ಸಲ ಹಾಗಾದ್ರೆ ತುರ್ತು ಪರಿಸ್ಥಿತಿ ತಂದಿರೋದು
ನಾ ಹೇಳಿ ಕೇಳಿ
ಇದೆಲ್ಲ ದೌರ್ಜನ್ಯಗಳು ಆ ಆಗಿದೆ.
ಸರಿಯಾ ಸರಿ ಅಂತ ಹೇಳಿ.
ಎಪ್ಪತ್ತೇಳರಿಂದ ಎಂಬತ್ತೆರಡು ಇದ್ದಿರಲ್ಲ ನೀವು.
ನೋಡಿ, ಸಾಧ್ ನಾನು ನಾನು ಯಾವ್ದು ಹೇಳಿದ್ದೇನೆ?
ರಾಜನಾರಾಯಣ ಅವರು ಆರೋಗ್ಯ ಮಂತ್ರಿ ಆಗಿದ್ದರು. ಆಗ ಕಂಪಲ್ಸರಿ ಪ್ಲಾನಿಂಗ್ ಕೇಳಿ
ಸರ್, ಪ್ಲಾನಿಂಗ್ ಅಂದ್ರೆ ಇದು
ಆಯ್ತು,
ಕೇಳಿ ತನಿಖೆ
ಎಳ್ಕೊಂಡು
ಈಗ ಚರ್ಚೆ ಬೇಡ ಈಗ.
ನಡೆಸಿ ಎಷ್ಟು ಜನರಿಗೆ ಶಿಕ್ಷೆ ಕೊಟ್ಟಿದ್ದೀರಾ, ಎಷ್ಟು ಜನರಿಗೆ ಏನ್ ಮಾಡಿದಿರಾ?
ಹೋಗಿ ದನ ಕುಯ್ದಂಗ್ ಕುಯ್ಯೋದಲ್ಲ. ನೀವು ಇಡೀ ದೇಶದ ಜನರನ್ನ, ದೇಶಭಕ್ತ ರಾಜಕಾರಣಿಗಳನ್ನ ಜೈಲೊಳಗಿಡಿಸಿದ್ದ ದಿನ ಅದು.
ಯಾವುದಿಲ್ಲ. ಅದೆಲ್ಲ ನಿಮ್ಮ ಆರ್ ಎಸ್ ಎಸ್ ಮಿಷನ್ ಇದೆಯಲ್ಲ, ರೂಮರ್ ಮಿಷನ್ ಮಾಡಿದದು ನೋಡಿ.
ಈಗ ಜೈಲಿಗೆ
ಇದು
ಸಂವಿಧಾನದ ಮೇಲೆ ಬಹಳ ದೊಡ್ಡ
ಯಾರದನ್ನು ಸರಿ ಅಂತ ಹೇಳಲಿಕ್ಕೆ
ಎಮರ್ಜೆನ್ಸಿ ಸಮೇತ
ಅತ್ಯಾಚಾರ ನಡೆದಿದೆ ಅವತ್ತು.
ಹೋಗುದಿಲ್ಲ.
ನಮ್ಮ ಸಂವಿಧಾನದಲ್ಲಿ
ದಯವಿಟ್ಟು ನಾನು
ಈಗ
ವ್ಯವಸ್ಥೆ ಇದೆ ಅದಕ್ಕೆ.
ಹೇಳ್ತೀನಿ, ಅವ್ರು ಏನ್ ಬೇಕಾದ್ರೂ ಸಮರ್ಥನೆ ಮಾಡ್ಕೊಳ್ಳಿ, ತಮ್ಮ ಪೀಠದಿಂದ ದಯವಿಟ್ಟು ದಯವಿಟ್ಟು ಅದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ
ನೀವು ಆಡಳಿತ ಪಕ್ಷನ ಆಡಳಿತ ಪಕ್ಷನ ಕಿತ್ತಾಕಲಿ
ನಾವು ಸಮರ್ಥನೆ ಹೇಳಿದೆ.
ಹೋಗ್ಬೇಡಿ.
ಒಂದ್ ಸೆಕೆಂಡ್ ಸುಧಾಕರ್, ಸುಧಾಕರ್ ಅವರೇ,
ರೀತಿಯಲ್ಲಿ ನೀವು
ಹಾಜಿ ಮಸ್ತಾನ್
ಸರ್, ಆದಿ
ಮಾಡಿದ್ರ
ಅವ್ರನ್ನೆಲ್ಲ ಕ್ರಿಯೇಟ್ ಮಾಡಿದ್ದು ಆ ದಿನಗಳಲ್ಲೇ,
ಮಸ್ತಾನಗೂ ಜಾರ್ಜ್ ಫರ್ನಾಂಡಿಸ್ಗೂ
ಏನ್ ನೀವೇ ಮಾಡಿದ್ದು?
ಏನಿದು ಯಾರು ಆ ರೀತಿ ಆಗ್ತದೆ
ಹೋಲಿಕೆ ಮಾಡಕ್ಕಾಗತ್ತ
ಆ
ರಾಜ್ಯ.
ಯಾರು ಇಂದಿರಾ ಗಾಂಧಿ ಅವರು
ಸನ್ಮಾನ್ಯ ಖಾದರ್ ಅವರು?
ದಿನಗಳಲ್ಲೇ ಹಾಜಿ ಮಸ್ತಾನ್ ಯಾವ ಯಾವ್ದು
ಅಧಿಕಾರದಲ್ಲಿದ್ದರು, ಅವ್ರನ್ನ
ಮಾನ್ಯ ಸಭಾಧ್ಯಕ್ಷರೇ,
ಯಾರ ಆಡಳಿತದಲ್ಲಿ
ಹಾಜಿ
ಚುನಾವಣೆ ಮೂಲಕ
ಮೇಲೆ ಬಂದ ಹೇಳಿ?
ಮಸ್ತಾನ್ ಮತ್ತು ಜಾರ್ಜ್ ಫರ್ನಾಂಡಿಸ್ ಅನ್ನು ಕಂಪೇರ್ ಮಾಡ್ತೀರಾ ನೀವು?
ಕಿತ್ತಾಕಲಿ ನಿಮ್ ಕೈಯಿಂದ ಆಗ್ಲಿಲ್ಲ. ನೀವು ಚಳವಳಿ ಮಾಡಿಬಿಟ್ಟು ಅವ್ರನ್ನ ಇದು
ಮಾನ್ಯ ಮಾನ್ಯ ಸಭಾಧ್ಯಕ್ಷ ಜರ್ಸ
ಹಾಜಿ ಮಸ್ತಾನ್ ಅನ್ನು ಒಳಗೆ ಹಾಕ್ಬೇಕಾದ್ರೆ ಕಾಂಗ್ರೆಸ್
ಮಾಡಿಬಿಟ್ಟು ರೈಲ್ವೆ ಸ್ಟ್ರೈಕ್ ಮಾಡಿ ಆ
ಜರ್ಸ
ಸರ್ಕಾರಕ್ಕೆ ತುಸ್ತು ತುರ್ತು ಪರಿಸ್ಥಿತಿ ತರಬೇಕಂತ ಅನಿವಾರ್ಯತೆ ಇತ್ತ?
ಇವ್ರನ್ನ ರೈಲ್ವೆ minister ನ ಬಾಂಬ್ ಹಾಕ್ಬಿಟ್ಟು ಸಾಯಿಸಿದಾರ, ಅದನ್ನ ಮರ್ತು ಬಿಟ್ಟಿದಾರ.
ಮಾನ್ಯ ಸ ಮಾನ್ಯ ಸಭಾಧ್ಯಕ್ಷರೇ,
ಮತ್ತೆ ಎಲ್ಲ ಎಷ್ಟು ಮಾಡಿದಾರೆ?
ಮಾನ್ಯ ಸಭಾಧ್ಯಕ್ಷರೇ,
ಮಿಸ್ ಮಿಶ್ರ ಅವ್ರನ್ನ ಯಾರು ಸರ್ ಯಾರು ಮಾಡಿದ್ರು? ಯಾರು ರೈಲ್ವೆ ಇದು ಮಾಡುದು? ಮುಷ್ಕರ ಮಾಡುದು ಯಾರ್ರಿ?
ಏನ್ ಮಾತಾಡ್ತೀರಾ ನೀವು?
ಯಾರ್ರೀ ಮುಷ್ಕರ ಮಾಡುದು?
ಯಾರೇ ಸಾಯಿಸಿದ್ದು?
ಯಾರು ಚಳವಳಿ ಮಾಡುದು?
ಎಲ್ ಎನ್ ಮಿಶ್ರಾ ಯಾರು
ನೀವು ಏನ್ ಬೇಕಾದ್ರೂ ಮಾಡ್ಬೋದಾ?
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷ ನೀವು ಜಾರ್ಜ್ ಫರ್ನಾಂಡಿಸ್ ಅಂತ ಹಿರಿಯ ನಾಯಕರಿಗೆ ಅಪಮಾನ ಮಾಡಿದ್ರಿ ಆ ಪೀಠದಿಂದ.
ಚುನಾಯಿತ ಸರ್ಕಾರವನ್ನ ಚುನಾಯಿತ ಸರ್ಕಾರವನ್ನು ಪ್ರಯತ್ನ ಮಾಡಿದ್ರ? ನೀವೇನ್ ಮಾಡಿದ್ರ? ಚುನಾವ್ ಈಗ ಸಂವಿಧಾನದಲ್ಲಿ ಎಮರ್ಜೆನ್ಸಿ ಆಗ್ಲಿ ವ್ಯವಸ್ಥೆ ಇಲ್ವಾ?
ಸಭಾಧ್ಯಕ್ಷರೇ, ಎಮರ್ಜೆನ್ಸಿ
ಎಮರ್ಜೆನ್ಸಿ ಆಗ್ಲಿ ಸಂವಿಧಾನದ ವ್ಯವಸ್ಥೆ ಇಲ್ವಾ?
ಈಗ
ದಮನ ಮಾಡೋದಕ್ಕೆ
ಪ್ರಕಾರ ಮಾಡಿದ್ದೀವಿ. ಇಂದಿರಾ ಗಾಂಧಿ ಅವ್ರನ್ನ ಬೈತೀರಾ ನೀವು?
ಮಂತ್ರಿ ಅವರೇ, ಮಂತ್ರಿ ಅವರೇ, ಕೂತ್ಕೊಳ್ಳಿ. ಮಂತ್ರಿ ಅವರೇ.
ನೀವೇ ತಾನೇ ಆಡಳಿತ ನಡೆಸಿದ್ದು. ಎಷ್ಟು ಜನರಿಗೆ ಶಿಕ್ಷೆ ಕೊಡಿಸಿದಾರ?
ಆಯ್ತು.
ಸನ್ಮಾನ್ಯ
ಅದನ್ನ ನಾನು
ಏನಿಲ್ಲ, ನೀವು ಹೇಳುದನ್ನೆಲ್ಲ ಕರೆಕ್ಟಾ?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ದೇಶ
ಈಗ ಪಾಪ ಅವ್ರ ಈಗ ಆಯ್ತು. ಈಗ ನಮ್ಗೆ ಅರ್ಬ ಅರ್ಗದ ಜ್ಞಾನೇಂದ್ರ ಪಾಪ ತೊಂದರೆ ಆಗಿತ್ತು.
ನೋಡಿ, ವಿರೋಧ ಪಕ್ಷದಲ್ಲಿ ಇದ್ಬಿಟ್ಟು ಯಾರು ಗಲಾಟೆ ಮಾಡಿದ್ದಾರೆ, ಸಂವಿಧಾನ ಬಾಹಿರ ಕೆಲಸ ಮಾಡಿದ್ದಾರೆ, ಅವರನ್ನ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ.
ತುರ್ತು ಪರಿಸ್ಥಿತಿ ಜೈಲಿಗೆ ಹೋಗಿದ್ದಾರೆ.
ಪಕ್ಷ ಇದು.
ಹಾಜಿ ಮಸ್ತಾನ್ ಮಂತ್ರಿ ಆಗ್ಬೇಕಾದ್ರೆ ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಬೇಕಿತ್ತು.
ನೋಡ್ರಿ, ಮೂರು ವರ್ಷ
ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಅನಿವಾರ್ಯತೆ ಇತ್ತು.
ಶಿಕ್ಷೆ ಕೊಡಿಸಿದ್ರ.
ಈಗ
ಮೂರು ವರ್ಷ ನೀವು ಆಡಳಿತದಲ್ಲಿ ಇದ್ರಲ್ಲ.
ಹೀಗೆ
ಇವರು ವಾಜಪೇಯಿ ಅವರು
ಜಾರ್ಜ್ ಫರ್ನಾಂಡಿಸ್ ಅಂತ ಹಿರಿಯರು ಜೈಲಿಗೆ ಹೋಗಿದ್ದಾರೆ.
ಏನು ಶಿಕ್ಷೆ
ಆಯ್ತು.
ಉಲ್ಲೇಖ ಮಾಡ್ತೀರಂತ ಹೇಳಿದ್ರೆ
ಈಗ
ಜನ
ಹರಿ ಹರೀಶ್ ಪೂಂಜಾ, ನಿಮ್ ನಿಮ್ಮಂತ ಗೂಂಡ
ಆಯ್ತು.
ಹೆಸರು
ಅಲಹಾಬಾದ್ ಹೈಕೋರ್ಟ್ ಅಲಹಾಬಾದ್ ಹೈಕೋರ್ಟ್
ಎಂಬತ್ತರ ಎಂಬತ್ತರ ಇಸ್ವಿಯಲ್ಲಿ ಇಂದಿರಾ ಗಾಂಧಿ ಅವರು ಪ್ರಧಾನಿ ಮಾಡಿದ್ರು ಜನ.
ಅಲಹಾಬಾದ್ ಹೈಕೋರ್ಟಿನ ವಿರುದ್ಧ ಇನ್ಯಾರಿಗೆ ಅವಕಾಶ ಸಿಗುತ್ತೆ?
ಆಯ್ತಾ? ನೀವು ಹೇಳ್ದಂಗೆಲ್ಲ ಆಗೋದಿಲ್ಲ. ನೀವು ನಾಲ್ಕು ಜನ ಇದ್ರೆ ಏನ್ ಬೇಕಾದ್ರೂ ಹೇಳ್ಬೋದಾ?
ಸಂವಿಧಾನದ ಮೇಲೆ
ಏನು ಸಂವಿಧಾನ ನೀವು ನೀವು ಸಂವಿಧಾನಕ್ಕೆ ವಿರುದ್ಧವಾಗಿ ಸಂವಿಧಾನನೇ ಇರಬಾರ್ದು.
ಈ ದೇಶದ ಕ್ಷಮೆ ಕೇಳಬೇಕು. ಈ ದೇಶದ ಜನರ ಕ್ಷಮೆ ಕೇಳಬೇಕಾಗಿದೆ ಕಾಂಗ್ರೆಸ್.
ಸಂವಿಧಾನ
ಆಯ್ತು ಈಗ
ಚಾರ್ಜ್ ಬಾರದು ಹೇಳಿದ್ರಲ್ಲ.
ಮಂತ್ರಿಗಳೇ, ಮಂತ್ರಿ ಕೂತ್ಕೊಳ್ಳಿ.
ಬಂದಿದ್ದಾರೆ. ಸಂವಿಧಾನ ಈಗ ಸಂವಿಧಾನ ಹೊಗಳ್ತೀರಾ ನೀವು?
ತುರ್ತು ಪರಿಸ್ಥಿತಿ ಬಂದು ಅದಾದ ಮೇಲೆ ಮತ್ತೆ ಇಂದಿರಾ ಗಾಂಧಿ ಆಡಳಿತ ಮಾಡಿ, ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದಾಗೆ ಸನ್ಮಾನ್ಯ ಅಧ್ಯಕ್ಷ, ಯಾವ
ಕೂತ್ಕೊಳ್ಳಿ. ಏ, ಭರತ್. ಆಯ್ತು, ಕೂತ್ಕೊಳ್ಳಿ. ರಾಮಮೂರ್ತಿ, ಕೂತ್ಕೊಳ್ಳಿ ನೀವು. ಆಯ್- ಏನಪ್ಪ, ನೀವು ಸಣ್ಣ ಸಣ್ಣ ಮಕ್ಕಳಾಗಿ ಅವರು
ಇಸ್ವಿಲಿ ಏನಾಯ್ತು? ಏನು ಇಂದಿರಾ ಗಾಂಧಿ ಇಂದಿರಾ ಗಾಂಧಿ
ಯಾವ ರೀತಿ ಗುಂಡ ಯಾವ ರೀತಿ ಗುಂಡ ಅಂತಾರೆ?
ಇಂದಿರಾ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕಳೆದಿದ್ದಾರೆ.
ಯಾವ ರೀತಿ ಗುಂಡ ಅಂತಾರೆ? ಈ ಸ್ಥಾನದಲ್ಲಿ ಈ ಸ್ಥಾನದಲ್ಲಿ
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಮಾತಾಡ್ತಾರೆ.
ಯಾವ ರೀತಿ ಗುಂಡ
ಯಾರ್ದು ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಏ ರಾಜೇಗೌಡ್ರು ಹೇಳಿದ್ದು.
ರವಿ, ರವಿ ಕೂತ್ಕೊಳ್ಳಿ, ರವಿ ಕೂತ್ಕೊಳ್ಳಿ ನೀವು. ಆಯ್ತು, ಅವ್ರ ವಿಚಾರ ನೀವು ಕೂತ್ಕೊಳ್ಳಿ ಈಗ.
ಗುಂಡ ಅಂತಾರೆ
ಆಯ್ತು, ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಸೀನಿಯರ್ ಮನುಷ್ಯ. ಸೀನಿಯರ್.
ಹರೀಶ್ ಪೂಂಜಾ ಅವರನ್ನ ಗೂಂಡಾ ಅಂತ ಕರೆದಿದ್ದಾರೆ.
ಕ್ಷಮೆ ಕೋರಲೇಬೇಕು.
ಏನದು ಅದು? ಸಂವಿಧಾನ ಈಗ ನಾನು ನಾನು ಗೆದ್ದಿದ್ದಾರೆ ಸಂವಿಧಾನ ಗೆಲ್ಲಿಲ್ಲ. ಈಗ ಸೋತಿದ್ದಕ್ಕೆ ಸುಮ್ಮನಿಲ್ಲ. ಜನ ಸರಿಯಾದ ಬುದ್ಧಿ ಕಲಿಸಿದಾರೆ ನಿಮಗೆ. ನಿಮಗೆ ಜನ ರಾಷ್ಟ್ರದಲ್ಲಿ ಸರಿಯಾದ ಬುದ್ಧಿ ಕಲಿಸಿದಾರೆ ನಿಮಗೆ. ರಾಜ್ಯದಲ್ಲಿ ಬುದ್ಧಿ ಕಲಿಸಿದಾರೆ ನಿಮಗೆ. ಬುದ್ಧಿ ಬರಲಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ನೋಡಿ, ನಿಮಗೆ ಜನ ಸರಿಯಾದ ಬುದ್ಧಿ ಕಲಿಸಿದ್ದಾರೆ. ಜನ ನಿಮಗೆ ಉತ್ತರ ಕೊಟ್ಟಿದ್ದಾರೆ. ರಾಜಕೀಯದ ದುರುದ್ದೇಶದಿಂದ ಏನು ಮಾತಾಡ್ತಿದ್ದಾರೆ ಹಾ.
ವಿರೋಧಿಗಳು,
ಇಂದಿರಾ ಗಾಂಧಿ ಅವರು ವಿಚಾರ ಮಾತಾಡ್ಲಿಕ್ಕೆ ನೀವು ಯಾವ ಯೋಗ್ಯತೆ ಇದ್ರೆ ಹೇಳ್ತೀನಿ, ಯಾವ ಯೋಗ್ಯತೆ ಇದೆ ನಿಮಗೆ?
ವಿರೋಧಿಗಳು.
ನೀವು ಒಂದ್ಸತಿ ಗೆದ್ದು ಬಂದ್ಬಿಟ್ರೆ ಆಯ್ತಾ?
ಇಲ್ಲ, ಇವ್ರಿಗೆ
ಹಾ, ಮತ್ತೆ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕೊಟ್ಟವರು.
ಹೆಂಗ್ರಿ ಗುಂಡ ಅಂತಾರೆ?
ಹಾ. ಏ, ಕೂತ್ಕೊಳ್ಳಿ. ಯಾರು ನನಗೆ ನೀವು ಯಾರು ಹೇಳಲಿಕ್ಕೆ?
ಹೆಂಗ್ರಿ ಗುಂಡ
ಯಾರು ಹೇಳ್ತೀರಾ ನೀವು? ಯಾರು ಹೇಳ್ತೀರಾ? ಕೂಡ್ಲಿ ಹೇಳ್ತೀರಾ? ಯಾಕೆ ಹೇಳ್ತೀರಾ? ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಅವರ, ರಾಜೀವ್ ಗಾಂಧಿ ವಿಚಾರ ಹೇಳಲಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಹೌದು, ಅವ್ರು ದೇಶಕ್ಕಾಗಿ ಪ್ರಾಣ ಕೊಟ್ಟವರು. ಏನದು? ದೇಶಕ್ಕಾಗಿ ಪ್ರಾಣ. ಹಾ, ಏನ್ ಬೇಕಾದ್ರೂ ಮಾತಾಡ್ಬೋದಾ?
ಅಧ್ಯಕ್ಷರೇ, ಇದು ಸರಿಯಲ್ಲ ಇದು.
ಏನು ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ ಕೈಯಿಂದ.
ಈ ರೀತಿ ಸದನ ನಡಿಬಾರ್ದು.
ಜನ ಬುದ್ಧಿ ಕಲಿಸಿದ್ದಾರೆ. ಜನ ಕರ್ನಾಟಕದಲ್ಲಿ ಬುದ್ಧಿ ಕಲಿಸಿದ್ದಾರೆ, ದೇಶದಲ್ಲಿ ಬುದ್ಧಿ ಕಲಿಸಿದ್ದಾರೆ, ಎಲ್ಲ ಕಡೆ ಕಲಿಸಿದ್ದಾರೆ.
ಅಧ್ಯಕ್ಷರೇ, ಅವರಿಗೆ ಗಂಭೀರವಾಗಿ ನೀವು ಒಬ್ಬ ಸಚಿವರು ಆ ರೀತಿ
ಜನ ನಿಮಗೆ ಜನ ನಿಮಗೆ ಬುದ್ಧಿ ಕಲಿಸಿದ್ದಾರೆ.
ಏ ಗುಂಡಾ ಸಂಸ್ಕೃತಿ
ಜನ ದೇಶದಲ್ಲಿ ಬುದ್ಧಿ
ಸಾಮಾನ್ಯ ಸಭಾಧ್ಯಕ್ಷರು, ನೀವು ಬೆಂಕಿ
ಈಗ ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗಿದೆ.
ಕಲಿಸಿದ್ದಾರೆ, ರಾಜ್ಯದಲ್ಲಿ ಬುದ್ಧಿ ಕಲಿಸಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.